ಹೆಂಗೆ ತೆಗಿಯೋದು ತೆಗಿಯಮ್ಮ.
ಹಿಂಗ್ ತೆಗಿಯತ್ತ. ಮುನು, ಒಂಚೂರು ನೀರು ಕೊಡು. ನೋಡಿ ಗೈಸ್, ಹೆಂಗ್ ತಿಂತಾಳು ಕ್ರೀಮ್ನ. ಏನು? ಗಿಫ್ಟ್. ಗಿಫ್ಟ್ ಅದು. ಗಿಫ್ಟ್, ಗಿಫ್ಟ್.
ಗಿಫ್ಟ್.
ಅಲ್ಲ, ಇಲ್ಲೋಡು, ಗಿಫ್ಟ್.
ಗಿಫ್ಟ್.
ಏನ?
Hello guys, welcome back to my channel Dee vlogs Kannada. ಇವತ್ತಿನ ಈ ವಿಡಿಯೋದಲ್ಲಿ ಡೈಲಿ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಆ್ಯಂಡ್ ರಿಯಲಿ ಸಾರಿ, ನಾನು ವೀಡಿಯೋಸ್ನ ಅಪ್ಲೋಡ್ ಮಾಡೋಕ್ಕಾಗ್ತಾಯಿಲ್ಲ. ಇನ್ನು ಮುಂದೆ ಎಡಿಟ್ ಮಾಡಿ ವೀಡಿಯೋಸ್ನ ಅಪ್ಲೋಡ್ ಮಾಡ್ತೀನಿ. So stay tuned. ಇವತ್ತಿನ ಈ ವಿಡಿಯೋ ಬಂದ್ಬಿಟ್ಟು ಡೈಲಿ ವ್ಲಾಗ್ ಆಗಿರುತ್ತೆ. ನಾನು ಚಿಕನ್ ಫ್ರೈ ಮಾಡಿದ್ದೆ, ಬಟ್ ಸ್ವಲ್ಪ ಎಣ್ಣೆ ಜಾಸ್ತಿನೇ ಹಾಕ್ಬಿಟ್ಟಿದ್ದೆ. ಬಟ್ ಟೇಸ್ಟ್ ವೈಸ್ ಚೆನ್ನಾಗಿತ್ತು. ಯೂಶ್ವಲಾಗಿ ಯಾವ ಥರ ಮಾಡ್ತೀನೋ ಅದೇ ಥರ ಮಾಡಿದ್ದೆ. ಅದು ಹೆಂಗೆ ಎಣ್ಣೆ ಜಾಸ್ತಿ ಆಯಿತೋ ಗೊತ್ತಿಲ್ಲ, ಬಟ್ ಚಿಕನಲ್ಲಿ ಏನಾದರೂ ಎಣ್ಣೆ ರಿಲೀಸ್ ಆಯಿತೋ ಏನೋ ಗೊತ್ತಿಲ್ಲ ನನಗೆ. ಬಟ್ ಸ್ವಲ್ಪ ಜಾಸ್ತಿ ಇತ್ತು. ಅದನ್ನೆಲ್ಲ ನೀಟಾಗಿ ತೆಗೆದ್ರು ಮಮ್ಮಿ ಆಮೇಲೆ.
ಸೊ ಗೈಸ್, ನಾವು ಮೊನ್ನೆ ಇದೆಲ್ಲ ತೆಗ್ದಿದ್ನಲ್ವ, ಉಂಡಿ ಎಲ್ಲ ತೆಗ್ದಿದ್ದಲ್ವ, ಏನಾದರೂ ತೊಗೊಂಬರೋಣ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ಸೊ ಆಲ್ರೆಡಿ ಗಾನವಿ ಮತ್ತು ನಮ್ಮ ಮಾವ ಹೋಗಿದ್ದಾರೆ. ನಾನು ಮಮ್ಮಿ ಇವಾಗ ಹೋಗ್ತಾ ಇದ್ದೀವಿ. So let's go guys. ಹೋಗ್ಬಿಟ್ಟು ಏನೇನು ಪರ್ಚೇಸ್ ಮಾಡ್ತೀವಿ, ಏನೆಲ್ಲ, ಏನಾದರೂ ಒಂದು ರಿಂಗ್, ಇಲ್ಲಾಂದರೂ ರಿಂಗ್, ಬ್ರೇಸ್ಲೆಟು. ಬ್ರೇಸ್ಲೆಟ್ ಇಲ್ಲ ನನ್ನ ಹತ್ರ, ಬೇಡ. ಅದು ಇನ್ನೊಂದು ಇತ್ತಲ್ಲ ಮೂಗ್ಬಟ್ಟು, ಅದು ಸೈಡ್ ವಾಲೆ ತಗೊತೀನಿ ಅವಾಗ. Yes guys, let's go. Uber ಅವ್ರು ಕಾಲ್ ಮಾಡ್ತಾ ಇದ್ದಾರೆ, ಒಂದು ನಿಮಿಷ. ಏಳು ಏನೋ ಡಿಫ್ರೆಂಟ್ ಆಗಿದ್ದೀನಲ್ಲ ಗೈಸ್, ನಾನು ತಲೆನೇ ಬರ್ತಿಲ್ಲ, ಹಾಗೆ ರಬ್ಬರ್ ಬ್ಯಾಂಡ್ ಹಾಕ್ಕೊಂಡಿದ್ದೀನಿ. ಬಾ ಬೇಗ. ಇವಾಗ ನಾವು ಸಾಯಿ ಗೋಲ್ಡ್ ಪ್ಯಾಲೇಸ್ ಹತ್ರ ಬಂದಿದ್ದೀವಿ. ನಮ್ಮ ಅಕ್ಕ ಒಂದು 20 ಸರಿ ಫೋನ್ ಮಾಡ್ತಾ ಇದ್ದಾಳೆ. Let's go. ಹೆಂಗ್ ತಿಂತಾ ಇದ್ದಾಳೆ. ನಾನು 2 ರಿಂಗ್ ತೊಗೊಂಡೆ, ಒಂದು ತೊಗೊಳೋಣ ಅಂತ ಹೋಗ್ಬಿಟ್ಟು 2 ತೊಗೊಂಡೆ. ಸ್ವಲ್ಪ ಕಡಿಮೆ ಗ್ರಾಮ್ದು ತೊಗೊಂಡೆ, 1.5 ಆ ಥರದ್ದಿತ್ತು, 2 ತೊಗೊಂಡೆ. ಸೊ ಮನೆಗೆ ಹೋದ್ಮೇಲೆ ತೋರಿಸ್ತೀನಿ ಯಾವ ಥರ ತೊಗೊಂಡೆ ಏನು ಅಂತ ಹೇಳಿ. ಸೊ ಇಲ್ಲಿ ಫುಲ್ ನಾಯ್ಸು ಗೈಸ್. ಸೊ ಹಾಗೆ ನೈಸ್ ಫೇರ್ಗೆ ಹೋಗ್ಬಿಟ್ಟು ಬರೋಣ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ಅಲ್ಲೋಗಿ ಸ್ವಲ್ಪ ಏನೇನೋ ಬೇಕು ಅದೆಲ್ಲ ತೊಗೊಂಡು ಬರೋಣ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ಹಾಗೆ ಶುಕಿಗೆ ಶುಕಿಗೆ ನಮ್ಮ ಮಮ್ಮಿ ಬೆಡ್ಶೀಟ್ ಕೊಡಿಸ್ತಾರಂತೆ ಹಾಕೊಳ್ಳೋಕೆ, ಬ್ಲ್ಯಾಂಕೆಟ್ ಎಲ್ಲ, ಬ್ಲ್ಯಾಂಕೆಟ್ ಬೆಡ್ಶೀಟ ಏನೋ ಒಂದು ಕೊಡಿಸ್ತಾರಂತೆ. ಯಾರು ಕತ್ತೆ? ಇಲ್ಲೇನೋ ಸ್ಮೆಲ್ಲು ಗೈಸ್. ಸೊ ಎಸ್, ಡೇ ಮಾತ್ರ ಇವತ್ತು ತುಂಬಾ ಚೆನ್ನಾಗಿತ್ತು. ಬೆಳಗ್ಗೆಯಿಂದ ಏನೋ ಬರೀ ಬರೀ ಖುಷಿ ಸುದ್ದಿನೇ ಕೇಳ್ತಾ ಇದ್ದೀವಿ, ಚೆನ್ನಾಗಿತ್ತು. ಸೊ ಮನೆಗೆ ಹೋದ್ಮೇಲೆ ತೋರಿಸ್ತೀನಿ ಗೈಸ್ ಇಲ್ಲಿ ರಿಂಗ್ ಹೇಗಿದೆ ಅಂತ ಹೇಳಿ. ಆಮೇಲೆ ಹಿಂಗೆ ವ್ಲಾಗ್ ಮಾಡ್ಕೊಂಡು ಹೋಗೋಕೆ ನಂಗೆ ಭಯ, ಹಿಂಗೆ ಯಾರಾದರೂ ಆಪೋಸಿಟಲ್ಲಿ ಬರ್ತಾ ಇರ್ತಾರಾ, ಫೋನ್ ಏನಾದರೂ ತೊಗೊಂಡೋಗ್ಬಿಟ್ರೆ ಅಂತ ಅಷ್ಟೇ. ಸೊ ಆ್ಯಂಡ್ ಆಲ್ಸೋ ಈ ಥರ ವ್ಲಾಗ್ ಎಲ್ಲ ಮಾಡೋವಾಗ ಎಲ್ಲ ನಮ್ಮನ್ನೇ ನೋಡ್ತಾ ಇರ್ತಾರೆ, ಏನು ಹುಡುಗಿ ಹುಚ್ಚಿ ಥರ ಒಬ್ಬೊಬ್ಳೆ ಮಾತಾಡ್ಕೊಂಡು ಹೋಗ್ತಾಳೆ ಅಂತ. ಬಟ್ I don't care, ನಾನು ನನ್ನ ಪಾಡಿಗೆ ನಾನು ಮಾತಾಡ್ಕೊಂಡು ಹೋಗ್ತಾ ಇರ್ತೀನಿ ಅಷ್ಟೇ, ಯಾರ ಬಗ್ಗೆನೂ ತಲೆ ಕೆಡ್ಸ್ಕೊಳ್ಳಲ್ಲ. ಸೊ ಇನ್ನೂ ಅವ್ರು ಅಲ್ಲಿ ಬರ್ತಾ ಇದ್ದಾರೆ, ನಾನು ಮಾತಾಡ್ಕೊಂಡು ಮಾತಾಡ್ಕೊಂಡು ಬಂದೇ ಬಿಟ್ಟಿದ್ದೀನಿ. ಶುಕಿಗೆ ಚಾಕ್ಲೇಟ್ ಇದೆ ನೋಡಿ ಗೈಸ್, ನಾನು ನೋಡೇ ಇಲ್ಲ, ಮರ್ತೋಗಿದ್ದೀನಿ. ಜೋಬಲ್ಲಿ ಎತ್ತಿಟ್ಕೊಂಡೆ ತಿನ್ನಲ್ಲ ಅಂದ್ಬಿಟ್ಟು ತಿನ್ನೋದೇ ಮರ್ತೋದೆ. ನೋಡಿ ಕುತ್ಕೊಂಡ್ಬಿಟ್ಟು ಗೈಸ್. ಸೊ ಇಲ್ಲಿ ನಾನೇನೇನೋ ಪರ್ಚೇಸ್ ಮಾಡಬೇಕು, ನಮ್ಮ ಮಮ್ಮಿ ಕೊಡ್ಸೇ ಇಲ್ಲ ಇಷ್ಟು ದಿನ, ಅದಕ್ಕೆ ಇವತ್ತು ನಮ್ಮ ಮಮ್ಮಿಗೆ ಟ್ಯಾಕ್ಸ್ ಹಾಕೋಣ. Let's go guys. ಎಲ್ಲ ಅಲ್ಲಿ ಶಾಪಿಂಗ್ ಮಾಡೋಣ ಅಂದ್ಬಿಟ್ಟು ಹೋದ್ರು, ನಾನು ಇಲ್ಲಿ ಪಾನಿಪುರಿ ತಿನ್ನೋಣ ಅಂತ ಬಂದಿದ್ದೀನಿ. Let's have panipuri. Biscuit ತೊಗೊಂಡು ಬಂದೆ, ಇದು ನೈಸ್ ಬ್ಯಾಗ್. ಇಲ್ಲೇ ಒಂದೊಂದು ಡ್ರೆಸ್ಸಸ್ ಎಲ್ಲ ಚೆನ್ನಾಗಿರುತ್ತೆ ಇಲ್ಲಿ. ಸೊ ನೀವೇನಾದ್ರೂ ತೊಗೊಳಂಗಿದ್ರೆ ತೊಗೋಬೋದು ಇಲ್ಲಿ. ಮುನು ಒಂಚೂರು ನೀರು ಕೊಡು. ಗೈಸ್, ಅಲ್ಲಿ ನಮ್ಗೆ ಏನೇನು ನೆಸೆಸರಿ ಇದೆಯೋ ಅದನ್ನೆಲ್ಲ ಶಾಪ್ ಮಾಡ್ಕೊಂಡ್ವಿ. ಇಲ್ಲೇ ಯಾವಾಗೂ ಶಾಪ್ ಮಾಡೋದು, ನೆಸೆಸರಿ ಏನೇನು ಬೇಕೋ ಅದೆಲ್ಲ ಇಲ್ಲೇ ಶಾಪ್ ಮಾಡೋದು ಯಾವಾಗಲೂ. ಚೆನ್ನಾಗಿ ಬಳಕೆ ಬರುತ್ತೆ. ಯಾಕೆ ಮುನ್ನು ತೆಗಿಯೋಕತ್ತಿಲ್ಲ? ಈಗ ನಾನು ಬಿಸ್ಕೆಟ್ ತಿಂತಾ ಇದ್ದೀವಿ ಗೈಸ್. ಇನ್ನೊಂದು ಕೊಡಿ ಗೈಸ್, ಕೊಡಿ ಗೈಸ್. ಕ್ರೀಮ್ ಮಾತ್ರ ಇವ್ರು ತಿನ್ನೋದು, ಈ ಬಿಸ್ಕೆಟ್ ಎಲ್ಲ ನಮ್ಗೆ ಕೊಡೋದು. ತಿಂದಾಕ್ಲ ಇದು? ತೆಗಿ ತೆಗಿ ತಿನ್ಕೊಡು.
ನೋಡಿ ಗೈಸ್, ಹೆಂಗ್ ತಿಂತಾಳೆ ಕ್ರೀಮ್ನ. ಇಲ್ಲಿ ಶಾಪಿಂಗ್ ಎಲ್ಲ ಮಾಡಿದ್ದಾಯ್ತು. So let's go home. ನಾವು ಆಟೋ ಬುಕ್ ಮಾಡ್ಕೊಂಡು ಹೋಗ್ಬೇಕು. ಅವ್ರ ಗಾಡಿಯಲ್ಲಿ ಬಂದವ್ರೆ. Let's go. ಮನೆಗೆ ಹೋದ್ಮೇಲೆ ಸಿಗ್ತೀನಿ. ಓಕೆ, ಬಾಯ್, ಟಾಟಾ. ಸೊ ನಮ್ಮ ಅಕ್ಕದು ಒಂದು ಸ್ವಲ್ಪ ಟ್ರಾನ್ಸಾಕ್ಷನ್ ಏನೋ ಆಗ್ಬಿಟ್ಟಿದೆ, ಅದಕ್ಕೋಸ್ಕರ ತಲೆ ಕ್ರ್ಯಾಕ್ ಆಗ್ಬಿಟ್ಟಿದೆ ಅವಳಿಗೆ. ಇಲ್ಲಿ ಎಲ್ಲ ಶಾಪಿಂಗ್ ಮಾಡಿದ್ದಾಯ್ತು. ಇವಾಗ ಇನ್ನೇನು ಮನೆಗೆ ಹೋಗೋ ಟೈಮ್ ಬಂದಿದೆ. ಕಾಲ್ ಬೇರೆ ಹಿಡ್ಕೊಂಡ್ಬಿಟ್ಟಿದೆ ಗೈಸ್. ಸುಕ್ಕಿ ಅದು ಹೆಂಗ್ ಕುತ್ಕೊಂಡ್ಬಿಟ್ಲೋ ಗೊತ್ತಿಲ್ಲ, ಕಾಲು ಹಿಡ್ಕೊಂಡ್ಬಿಟ್ಟಿದ್ದಾವೆ. ಒಂದ್ ಕಾಲ್ ಮಾತ್ರ ಈ side. Sorry guys, let's go home and show you the rings.
So ನಾವು ಇಲ್ಲಿಗೆ ಹೋಗ್ಬೇಕಂತ ಪ್ಲ್ಯಾನ್ ಇರಲಿಲ್ಲ, ಜಸ್ಟ್ ಹಂಗೆ ಪ್ಲ್ಯಾನ್ ಮಾಡಿ ಹೋಗಿದ್ದು. ಗಾನವಿ ಅವ್ರು ಆಲ್ರೆಡಿ ಬೇರೆ ಕಡೆ ಹೋಗಿ ಇಲ್ಲಿ ಬಂದಿದ್ದಿದ್ದು, ನಾವು ಕೂಡ ಹಾಗೆ ಜಾಯ್ನ್ ಆದ್ವಿ ಅವ್ರನ್ನ. ಸೊ ನಮ್ಮ ದುಡ್ಡಲ್ಲಿ ಏನಾದರೂ ತೊಗೊಂಡು ಬಂದಾಗ ತುಂಬ ಖುಷಿ ಆಗುತ್ತೆ. ಆ್ಯಂಡ್ ಆಲ್ಸೋ ಇಲ್ಲಿ ದೇವ್ರ ದರ್ಶನ ಮಾಡಿಕೊಂಡು ಮನೆಗೆ ಹೋದ್ವಿ.
ಹಿಂಗ್ ತೆಗಿಯತ್ತ. ಇದು ಒಂದು ರಿಂಗು, ಇದು ಒಂದು ರಿಂಗ್.
ಸೊ ಇದೆಲ್ಲ ನಾನು ತೊಗೊಂಡಿರೋದು ನನ್ನ ದುಡ್ಡಲ್ಲಿ, ನಾನು ಸೇವಿಂಗ್ ಮಾಡ್ಕೊಂಡಿರೋ ಅಂಥ ದುಡ್ಡಲ್ಲಿ ನಾನು ತೊಗೊಂಡಿದ್ದು ಎರಡು ರಿಂಗ್ನೂ ಅಷ್ಟೇ. ಸೊ ನನಗೇನು ನನಗೆ ಅರ್ನಿಂಗ್ಸ್ ಆಗುತ್ತೋ ಅದರಲ್ಲಿ ಒಂದು ಸ್ವಲ್ಪ ಸ್ವಲ್ಪ ಎತ್ತಿಟ್ಟು ಎತ್ತಿಟ್ಟು ಮತ್ತು ಉಂಡಿಯಲ್ಲೆಲ್ಲ ಹಾಕಿ ಸೊ ತೊಗೊಂಡಾಗ ತುಂಬ ಖುಷಿ ಆಯಿತು. ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ಸೊ ನಿಮಗೂ ಏನಾದರೂ ಈ ಥರ ತೊಗೊಬೇಕು ಅನ್ನೋ ಆಸೆಗಳಿದ್ದರೆ ಸೊ ನೀವು ಕೂಡ ಉಂಡಿ ಅಥವಾ ಏನಾದರೂ ಒಂದು ಸೇವಿಂಗ್ ಮಾಡಿಕೊಂಡು ತೊಗೊಳ್ಳಿ. ನಾನು ಈ ಥರ ಎಲ್ಲ ಮಾಡ್ತಾ ಇರಲಿಲ್ಲ. ನಮಗೆ ಒಂದು ಮೆಚ್ಯೂರಿಟಿ ಅನ್ನೋದಿರುತ್ತಲ್ಲ, ಆಗ ನಾವು ಡೆಫಿನೆಟ್ಲಿ ತೊಗೊಂಡೇ ತೊಗೊತೀರ, ಎಲ್ಲರೂ ಅಷ್ಟೇ. ಸೊ ಒಂದು ಹೋಪ್ಸ್ ಇರಬೇಕು ಮತ್ತು ಕಾನ್ಫಿಡೆನ್ಸ್ ಇರಬೇಕು. ಆಲ್ರೆಡಿ ನಾನು ಒಂದು ರಿಂಗ್ ತೊಗೊಂಡಿದ್ದೆ, ಈಗ ಯಾವಾಗಲೂ ಹಾಕ್ಕೊಂಡಿರ್ತೀನಲ್ಲ ಕೈಯಲ್ಲಿ ಅದು. ಅದಾದಮೇಲೆ ಅದ್ರ ಜೊತೆಗೆ ಇವೆರಡು ರಿಂಗ್ ತೊಗೊಂಡೆ. ಸೊ ಬೇರೆಯವ್ರು ಅನ್ಕೋಬೋದು ಇದು ರಿಂಗ್ ತೊಗೊಂಡಿರೋದಕ್ಕೆ ಎಷ್ಟು ಖುಷಿ ಪಡ್ತಾರೆ ಹಂಗೆ ಹಿಂಗೆ ಅಂತ. I don't even give a damn for it. ನನಗೆ ಖುಷಿ ಆಯಿತು, ಸೊ ನನಗೆ ಅದನ್ನು ನಾನು ಶೇರ್ ಮಾಡ್ಕೊಳ್ತಾ ಇದ್ದೀನಿ ಅಷ್ಟೇ. ಯಾರು ಏನಾನ ಅಂದ್ಕೊಳ್ಳಿ, I don't even care. Obviously ಜನಗಳು, ಕೆಲವೊಂದು ಜನಗಳಿರ್ತಾರೆ, ನಾವು ಹೆಂಗಿದ್ರು ಒಂದೊಂದು ಮಾತಾಡ್ತಾರೆ. ಸೊ ಅವ್ರಿಗೆ ಉರ್ಕೊಳ್ಳೋದು ಬಿಟ್ಟರೆ ಇನ್ನೇನೂ ಇರೋದಿಲ್ಲ. ಕೈಯಲ್ಲಿ ಆಗದಿರೋರು ಮೈನೆಲ್ಲ ಪರ್ಚ್ಕೊಂಡ್ರು ಅಂತಾರಲ್ವ, ಆ ಸೇಯಿಂಗ್ ಥರನೇ ಇದೂ ಕೂಡ ಅಷ್ಟೇ. ನಿಮ್ಗೇನು ಖುಷಿ ಅನಿಸುತ್ತೋ ಅದ್ರಲ್ಲಿ ಖುಷಿ ಪಡಿ. ನಾನು ಅಷ್ಟೇ, ನನ್ಗೆ ಖುಷಿ ಅನಿಸ್ತು, ಸೊ ತೊಗೊಂಡಿದ್ದೀನಿ, ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಿದ್ದೀನಿ.
ಸೊ ಗೈಸ್, ನಾನಿವಾಗ ಸ್ವಲ್ಪ ಫ್ರೆಶ್ ಅಪ್ ಎಲ್ಲ ಆಗಿ ಬಂದೆ. ಆ್ಯಂಡ್ ನಾನು ಸಾರಿ ಕೇಳ್ತೀನಿ ನಿಮ್ಮೆಲ್ಲರಿಗೂ, ನಾನು ಪ್ರಾಪರಾಗಿ ವೀಡಿಯೋ ಹಾಕೋಕ್ಕಾಗ್ತಾಯಿಲ್ಲ, ಯಾಕಂತಂದರೆ ಬರ್ಡೇ ಅದು ಇದು ಬಂತು. ಆ್ಯಂಡ್ ವೀಡಿಯೋಸ್ ಇದ್ದಾವೆ, ಬಟ್ ಎಡಿಟ್ ಮಾಡೋಕ್ಕಾಗ್ತಾಯಿಲ್ಲ. ನನಗೆ ಸ್ವಲ್ಪ ಏನೋ ಒಂಥರ ಫೀಲ್ ಆಗ್ತಾಯಿತ್ತು, ಅದಕ್ಕೋಸ್ಕರ ನಾನು ಮಾಡಿಲ್ಲ. ಇದೆಲ್ಲ ಪಾರ್ಸಲ್ಸ್ ಎಲ್ಲ ಇದೆ, ವೀಡಿಯೋಸ್ ಎಲ್ಲ ಮಾಡೋದಿದೆ. ಸೊ ಅದೆಲ್ಲ ಹಂಗೆ ಇದೆ. ಆ್ಯಂಡ್ ಆಲ್ಸೋ ನಿನ್ನೆ ನಾನು ಗೋಲ್ಡ್ ರಿಂಗ್ನ ಪರ್ಚೇಸ್ ಮಾಡಿದೆ. ಸೊ ಎರಡು ರಿಂಗು ಚೆನ್ನಾಗಿ ಅನಿಸ್ತು ನನಗೆ. ಯಾಕೆ ನಾನು ಸ್ಟೋನ್ಸಲ್ಲಿ ಏನೂ ತೊಗೊಂಡಿಲ್ಲ ಅಂತಂದರೆ, ನನಗೆ ನೆಕ್ಸ್ಟ್ ಏನಾದರೂ ಫ್ಯೂಚರಲ್ಲಿ ಬೇಡ ಅಂತ ಅನಿಸ್ತು ಅಂದಾಗ ನಾನು ಅದನ್ನು ಅದೇ ಅಮೌಂಟ್ಗೆ ಹಾಕೋಕ್ಕಾಗಲ್ಲ. ಅದು ಸ್ಟೋನ್ಸ್ ಎಲ್ಲ ರಿಮೂವ್ ಮಾಡ್ತಾರೆ, ಎಲ್ಲರಿಗೂ ಗೊತ್ತೇ ಇರುತ್ತೆ. ಆ್ಯಂಡ್ ಆ ಎರಡೂ ರಿಂಗ್ಸ್ ನಂಗೆ ತುಂಬ ಇಷ್ಟ ಆಯಿತು. ನಿಮ್ಗೆ ಯಾವ ರಿಂಗ್ ಇಷ್ಟ ಆಯಿತು ಅಂತ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ನಂಗೆ ಪ್ಲೇನು ತೊಗೊಳ್ಳಾ ಬೇಡ, ತೊಗೊಳ್ಳಾ ಬೇಡ ಅನ್ನೋದೇ ಇತ್ತು, ಬಟ್ ಫೈನಲ್ ಆಗಿ ತೊಗೊಂಡೆ. ಎರಡೂ ಇಷ್ಟ ಆಯಿತು. ಆಮೇಲೆ ಮನೆಗೆ ಬಂದಮೇಲೆ ಇಷ್ಟ ಆಯಿತು. ಅಲ್ಲಿ ಒಂಥರ ಎರಡು ಮನಸ್ಸೇ ಇತ್ತು. ಅದು ಇನ್ನೊಂದು ರಿಂಗ್ ಇದೆ ಅಲ್ವಾ, ಸೊ ಅದು ನಂಗೆ ತುಂಬ ಇಷ್ಟ ಆಯಿತು. ಇದು ಒಂದು ಡೌಟಲ್ಲಿತ್ತು. ಸೊ ಮನೆಗೆ ಬಂದಮೇಲೆ ಓಕೆ ಓಕೆ ಎಲ್ಲರೂ ಚೆನ್ನಾಗೈತೆ ಅಂದಾಗ ನಂಗೆ ಇಷ್ಟ ಆಯಿತು. ಸೊ ಎಸ್ ಗೈಸ್, ನಿಮಗೂ ಇಷ್ಟ ಆಯಿತು ಅಂದ್ಕೊಳ್ತೀನಿ. ಇಷ್ಟ ಆಯಿತು ಅಂತಂದರೆ ನನಗೆ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ, ನೈಸ್ ಅಂತ ಹೇಳಿ. ಆ್ಯಂಡ್ ಆಲ್ಸೋ ನಾನು ನನ್ನ ಬರ್ಡೇಗೆ ಹಾಕ್ಕೊಂಡಿದ್ನಲ್ವ ಒಂದಷ್ಟು ಜ್ಯುವೆಲ್ಸ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಬೇಕು. ಸೊ ನಿಮಗೇನಾದರೂ ಬೇಕಂತಂದರೆ ನೀವು ಕೂಡ ಬೈ ಮಾಡ್ಬೋದು. ತುಂಬಾ ಚೆನ್ನಾಗಿ ಬಂದಿದೆ ಕ್ವಾಲಿಟಿ. ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಈ ಥರ ಬರುತ್ತೆ ಅಂತ. ಇದೆಲ್ಲ ಒಂದು ನಾರ್ಮಲ್, ನೀವು ಏನಾದರೂ ಡ್ರೆಸ್ ಹಾಕ್ಕೊಳ್ತೀರಾ ಮತ್ತು ಜೀನ್ ಹಾಕ್ಕೊಳ್ತೀರಾ, ಅದ್ರ ಜೊತೆ ಗೋಲ್ಡ್ ಅಷ್ಟು ಚೆನ್ನಾಗಿ ಕಾಣಿಸೋದಿಲ್ಲ. ಸೊ ಈ ಥರ ಸ್ಟೈಲ್ ಮಾಡಿದ್ರೆ ಚೆನ್ನಾಗಿ ಅನಿಸುತ್ತೆ. So you can go for this. ನನಗಿದು ತುಂಬ ಇಷ್ಟ ಆಯಿತು, ಇಷ್ಟಪಟ್ಟು ತೊಗೊಂಡೆ. ಇದು ಬಂದ್ಬಿಟ್ಟು ಈ ಥರ ಇದು ಲಾಕ್ ಕೊಟ್ಟಿರ್ತಾರೆ, ಇದನ್ನ ಲಾಕ್ ಮಾಡ್ಕೊಳ್ಬೋದು. ಸೊ ಇದು ಜ್ಯುವೆಲ್ಸ್ದೆಲ್ಲ ಲಿಂಕ್ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ಇದು ಪರ್ಲ್ ಇದೆ. ಈ ಪರ್ಲ್ ನನಗೇನು ಅನಿಸ್ತು ಅಂತಂದರೆ, ನನ್ನ ಕತ್ತು ಚಿಕ್ಕದು, ಓಕೆನಾ, ಇಲ್ಲಿ ಗ್ಯಾಪ್ ಇಲ್ಲ ನನಗೆ ಅಷ್ಟೊಂದು, ನೋಡ್ತಿದ್ದೀರಲ್ವಾ, ಇಷ್ಟು ಗ್ಯಾಪ್ ಇಲ್ಲ. ಕೆಲವೊಬ್ಬರಿಗೆ ಸ್ವಲ್ಪ ಉದ್ದ ಎಲ್ಲ ಇರುತ್ತೆ, ಉದ್ದ ಇರೋರಿಗೆ ಸರೋಗುತ್ತೆ. ಸೊ ಆ್ಯಂಡ್ ಇದು ಚಿಕ್ಕದಿರೋದಕ್ಕೆ ನನ್ನ ಕತ್ತಿಗೆ ಈ ಥರ ಕುತ್ಕೊಂಡಿರೋ ಥರ ಫೀಲ್ ಆಗುತ್ತೆ ನನಗೆ. ಬಟ್ ಏನು ಪೇಯ್ನ್ ಇಲ್ಲ, ಬಟ್ ಲುಕ್ ವೈಸ್ ಅದು ಅಷ್ಟು ಚೆನ್ನಾಗಿ ಕಾಣಿಸ್ಲಿಲ್ಲ ಅಂದ್ಕೊಳ್ತೀನಿ. ಅದಕ್ಕೆ ನನಗಿದು ಓಕೆ ಓಕೆ ಅನಿಸ್ತು. ಬಟ್ ಈ ಥರ ನೋಡೋದಕ್ಕೆ ಬೇರೆ ಯಾರ್ದು ಚಿಕ್ಕ ಕತ್ತಿರುತ್ತಲ್ವ, ಅವ್ರು ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಇದು ನನ್ನ ಕತ್ತು ಏನಂತಂದರೆ ಶಾರ್ಟಾಗಿರುತ್ತೆ, ಅದೇನೋ ಹಿಂಗೆ ಕುತ್ಕೊಂಡಿರೋ ಥರ ಫೀಲ್ ಅನಿಸ್ತು.
It's okay, good product. Product ಚೆನ್ನಾಗಿದೆ, ನನ್ನ ಕತ್ತೆ ಚೆನ್ನಾಗಿಲ್ಲ, ಓಕೆನಾ? ಪ್ರಾಡಕ್ಟ್ ಬಂದು ತುಂಬಾ ಚೆನ್ನಾಗಿದೆ. I just loved it. ಇದನ್ನು ಬೇಕಂದರೆ ಈ ಥರ ಸ್ಟೈಲ್ ಮಾಡ್ಬೋದು ಅಂದ್ಕೊಳ್ತೀನಿ. Let's see. So ಮಾಡ್ಕೊಳ್ಬೋದು, ನಿಮ್ಗೆ ಹೆಂಗೆ ಬೇಕು ಹಂಗೆ. ಚಿಕ್ಕದಾಗಿ ಇದನ್ನು ಓಪನ್ ಮಾಡಿಬಿಟ್ಟು ಲಾಕ್ ಮಾಡಿದ್ರೆ ಆಗುತ್ತೆ ಅಂದ್ಕೊಳ್ತೀನಿ. Let's see ಒಂದ್ಸರಿ. ಸೊ ಈ ಥರ ಏನಾದರೂ ಡಿಫ್ರೆಂಟಾಗಿ ಆಗಿಲ್ಲ ಅಂತಂದರೆ ಮಾಡ್ಬೋದು. ನಾನು ಇದನ್ನು ಆ್ಯಕ್ಚುಲಿ ಸ್ಟೈಲ್ ಮಾಡಿದ್ದೆ ಮೊನ್ನೆ, ಒಂದು ಡ್ರೆಸ್ ತೊಗೊಂಡಿದ್ದೆ, ಅದರಲ್ಲಿ ಹಾಕ್ಕೊಂಡಿದ್ದೆ ಆ ವಿಡಿಯೋದಲ್ಲಿ. ಓಕೆ ಓಕೆ ಅನಿಸ್ತು ಅಷ್ಟೇ. ಇದು ಲುಕ್ ವೈಸು ಹಾಕೊಂಡ್ಮೇಲೆ ನಿಮ್ಗೆ ಏನಾದ್ರು ಚೆನ್ನಾಗಿರೋ ಕತ್ತೆ ಇತ್ತಂದರೆ ಹಾಕ್ಕೊಳ್ಳಿ. ಸೊ ಇದು ಹಿಂಗೆ ಹಾಕ್ಕೋಬೋದು, ನಾನೇ ಇದು ಲಾಕ್ ಮಾಡ್ಕೊಳಕ್ಕಾಗಲ್ಲ. ಇದು ಈ ಥರ ಹಿಂಗೆ ಬಿಟ್ಟು ಒಳಗಡೆ ಹಿಂಗೆ ಲಾಕ್ ಮಾಡಿಕೊಂಡ್ರೆ ಹಾಕ್ಕೋಬೋದು. ಈ ಥರ ಆದರೂ ಸ್ಟೈಲ್ ಮಾಡ್ಬೋದು, ಓಕೆನಾ ಗೈಸ್? ಇದು ಒಂದು ಪ್ರಾಡಕ್ಟು. ಇದ್ರದ್ದು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಕೊಟ್ಟಿರ್ತೀನಿ. If you want ನೀವು ಲಿಂಕ್ ಅಂತ ಕಳಿಸಿ. ನಾನು ಅಕಸ್ಮಾತ್ ಏನಾದರೂ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿಲ್ಲ ಅಂತಂದರೆ ಲಿಂಕ್ ಅಂತ ಕಳಿಸಿದ್ರೆ ನಾನು ನಿಮ್ಗೆ ಕಳಿಸ್ಕೊಡ್ತೀನಿ. ಆ್ಯಂಡ್ ಆಲ್ಸೋ ಇದು ಇಯರಿಂಗ್ಸು, ಇದು ಅಷ್ಟೇ ಕ್ವಾಲಿಟಿ ವೈಸ್ ಜಸ್ಟ್ ವಾವ್ ಅಂತ ಹೇಳ್ಬೋದು. ತುಂಬಾ ಚೆನ್ನಾಗಿದೆ ಎಲ್ಲ ಇಯರಿಂಗ್ಸು ಅಷ್ಟೇ. ಇದು ಬಂದು ಪರ್ಲ್ಸ್ ಇದ್ದಾವೆ. ಸೊ ಯಾರೋ ನನ್ನ ಕೇಳಿದ್ರಿ ಆ್ಯಂಡ್ ಕಳಿಸ್ಕೊಟ್ಟಿದ್ದೆ. ನೀವು ಲಿಂಕ್ ಅಂತ ಕಳಿಸಿದ್ರೆ ನಾನು ನಿಮ್ಗೆ ಕಳಿಸ್ಕೊಡ್ತೀನಿ. ಇದೆಲ್ಲ ನಾರ್ಮಲ್ ಡ್ರೆಸ್ಸಸ್ಗೆ ಎಲ್ಲ ಸ್ಟೈಲ್ ಮಾಡ್ಬೋದು, ತುಂಬ ಚೆನ್ನಾಗಿದೆ. ಇದು ನೀವು ಸೈಡ್ ಇಟ್ಕೊಳ್ತೀರ ಅಂದರೆ ಇದನ್ನ ಇಟ್ಕೋಬೋದು, ಇದು ಇಲ್ಲೇ ಇಟ್ಕೋಬೋದು, ಚಿಕ್ಕದಿದೆಯಲ್ವ ಅಲ್ಲೇ ಇಟ್ಕೋಬೋದು. ಇದನ್ನೆಲ್ಲ ತುಂಬ ಚೆನ್ನಾಗಿದೆ. ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಇದು ಈ ಥರ ಬರುತ್ತೆ ಅಂತ ಹೇಳಿ, ಬಟ್ ತುಂಬ ಚೆನ್ನಾಗಿ ಬಂದಿದೆ. ಆ್ಯಂಡ್ ಇದು ಬಂದ್ಬಿಟ್ಟು ನಾನು ಬರ್ಡೇ ದಿನ ಹಾಕ್ಕೊಂಡಿದ್ದೆ. ಆ್ಯಂಡ್ ಇದನ್ನು ಕೂಡ ಇನ್ಸ್ಟಾಗ್ರಾಮಲ್ಲಿ ತುಂಬ ಜನ ಕೇಳಿದ್ರಿ, ಲಿಂಕು ಕಳಿಸಿದ್ದೀನಿ ನಾನು. ಆ್ಯಂಡ್ ಇದು ಅಷ್ಟೇ, ಇದಕ್ಕೆ ಏನಕ್ಕಾದರೂ ಸ್ಟೈಲ್ ಮಾಡೋಂಗಿದ್ರೆ ಚೆನ್ನಾಗಿರುತ್ತೆ. ಆ್ಯಂಡ್ ಇದು ಅಷ್ಟೇ ಬೀಚ್ ಆ ವೈಬ್ಸ್ಗೆ ಚೆನ್ನಾಗಿರುತ್ತೆ. ಸೊ ನೋಡಿ, ಇದು ಇಷ್ಟು ಇಯರಿಂಗ್ಸ್ ಬರುತ್ತೆ. ಇದು ಅರೌಂಡ್ 200 ಒಳಗಡೆನೇ ಸಿಗುತ್ತೆ. ಆ್ಯಂಡ್ ತುಂಬ ಚೆನ್ನಾಗಿದೆ ಎಲ್ಲ ಕೂಡ. ಎಲ್ಲ ಇಯರಿಂಗ್ಸ್ ಕೂಡ ನಾವು ಹಾಕ್ಕೋಬೋದು, ಯಾವುದು ಆಗದೆ ಇಲ್ದಿರೋ ಥರ ಯಾವುದೂ ಇಲ್ಲ, ಎಲ್ಲನೂ ತುಂಬಾ ಚೆನ್ನಾಗಿದೆ. If you want comment ಬಾಕ್ಸಲ್ಲಿ ತಿಳಿಸಿ. ಸೊ ನಾನು ಲಿಂಕ್ ಕಳಿಸ್ಕೊಡ್ತೀನಿ ಇದು, ಓಕೆನಾ? ಹೆಂಗೆ ಬರುತ್ತೋ ಅಂದ್ಕೊಂಡಿದ್ದೆ, ಬಟ್ ತುಂಬ ಚೆನ್ನಾಗಿ ಬಂದಿದೆ, ಇಷ್ಟ ಆಯಿತು ನನಗೆ. ಬಟ್ ಇದು ಇನ್ನೂ ಸ್ವಲ್ಪ ಚೆನ್ನಾಗಿ ಉದ್ದ ಬಂದಿದ್ರೆ ಚೆನ್ನಾಗಿರ್ತಾಯಿತ್ತು ಅನಿಸ್ತು. ಆ್ಯಂಡ್ ಆಲ್ಸೋ ಇದೊಂದು ಇದೆ, ಇದನ್ನು ನಾನು ಹಾಕ್ಕೊಂಡೇ ಇಲ್ಲ, ಹಾಕ್ಕೋಬೇಕು ಅಂದ್ಕೊಂಡು ತೊಗೊಂಡಿದ್ದು ನಾನಿದು ಬರ್ಡೇ ದಿನ ಹಾಕ್ಕೋಬೇಕು ಅಂದ್ಬಿಟ್ಟು, ಬಟ್ ಹಾಕ್ಕೊಂಡಿಲ್ಲ, ನಂಗೆ ಇಷ್ಟ ಆಗಲಿಲ್ಲ ಏನೋ ಹಾಕ್ಕೊಬೇಕು. ಆ ಡ್ರೆಸ್ಗೆ ನಂಗೆ ಚೆನ್ನಾಗಿ ಅನಿಸಿಲ್ಲ, ಬೇರೆ ಯಾವುದಾದ್ರೂ ಡ್ರೆಸ್ಗೆ I'm gonna style it. ಓಹೋ, ಇದೇನು ಗೈಸ್ ಹಿಂಗಾಗ್ಬಿಟ್ಟಿದೆ? ಅವತ್ತು ಓಪನ್ ಮಾಡಿದೆ, ತಲೆ ಕೆಟ್ಟೋಯ್ತು ಅಂದ್ಬಿಟ್ಟು ಇದು ಹಿಂಗಾಗ್ಬಿಟ್ಟಿದೆ. ಇದು ಒಂದು ನಿಮಿಷ ಎಲ್ಲ ನೀಟಾಗಿ ಇದು ಮಾಡಿಕೊಂಡು ವಿಡಿಯೋನ ಸ್ಟಾರ್ಟ್ ಮಾಡ್ತೀನಿ. ಫೈನಲಿ ಇದನ್ನು ಕ್ಲಿಯರ್ ಮಾಡಿದೆ. ಇದನ್ನು ಈ ಥರ ಹಾಕೋಬೋದು, ಚೆನ್ನಾಗಿರುತ್ತೆ. ಅಲ್ಲಿ ಜಸ್ಟ್ ಶೋ you, ಒಂದೆರಡು ನಿಮಿಷ. ಇದು ಲಾಕ್ ಓಪನ್ ಆಗಲ್ಲ ಗೈಸ್. ಸೊ ಯಾ, ಈ ಥರ ಸ್ಟೈಲ್ ಮಾಡ್ಬೋದು, ಚೆನ್ನಾಗಿ ಕಾಣಿಸುತ್ತೆ. ಯಾವುದಾದ್ರೂ ಚೆನ್ನಾಗಿರೋ ಔಟ್ಫಿಟ್ ಹಾಕ್ಕೊಂಡು you can style this. ಚೆನ್ನಾಗಿದೆ ಅಲ್ವಾ? ಯಾವುದಾದ್ರೂ ಒಂದು ಗೋಲ್ಡ್ ಬ್ರೇಸ್ಲೆಟ್ ಹಾಕ್ಕೊಂಡು ವಾಚ್ ಹಾಕ್ಕೊಂಡ್ರೆ ಸಖತ್ತಾಗಿರುತ್ತೆ. ನಿಮಗೆ ಬೇಕಂತಂದರೆ ಕಾಮೆಂಟ್ ಬಾಕ್ಸಲ್ಲಿ ಲಿಂಕ್ ಅಂತ ತಿಳಿಸಿ, ಸೊ ಲಿಂಕ್ನ ಕಳಿಸ್ಕೊಡ್ತೀನಿ. ಪ್ರಿಟಿ ಪ್ರಿಟಿ ಚೆನ್ನಾಗಿದೆ. I like it. So ತುಂಬ ದಿನಗಳ ನಂತರ ನಮ್ಮ ಗಾಯನ ವಿಡಿಯೋಗೆ ಬಂದಿದ್ದಾರೆ. ಹಾಯ್ ಮಾಡಿ ಗಾಯನ.
ಹಾಯ್ ಹಾಯ್ ಹಾಯ್. ಈ ಕಡೆ ಬರ್ಬೇಕು ಶ್ಯಾಮ್.
ಅವಳು ಗಾಯನ ಕಾಣಿಸಲ್ಲ ಅಂತ ಗುಂಡ.
ಮಮ್ಮಿ ಎಲ್ಲಿದ?
ಅವಳೇನು ಗೊತ್ತಾ ಹಂಗೆ ಹೇಳಿದ್ದು?
ಹೇಯ್, ನೀನಾಳು ನೀನಾಳು ಹೇ, ಇಬ್ಬರನ್ನ ತೆಗವಳೆ.
ಏ ಗುಂಡಣ್ಣ, ಸರ ನಾನು ತೋರಿಸಿದಾಯ್ತು.
ಏಯ್, ಮುಳ್ಗಿ ಪೋಗ ಏನ್ ಮಾಡ್ತಾ ಇದೀಯಾ?
ಮೂರು ದೀಪ ಹೋಗ್ತಾ ಇದ್ದೀನಾ? ಎಲ್ಲೆಲ್ಲಿ?
ನೋಡು, ಇದಗೊಂಡು ಅದಗೊಂಡು ಇಲ್ಲೊಂದು
ಹಾಂ, ಹೌದಾ?
ಮೂರವೆ.
ಹೌದಾ? ಶುಕಿ ಬಂದಿದ್ಲು ಗೊತ್ತಾ?
ಲಕ್ಷ ಮುಂದಕ್ಕೆ ತಳ್ಬೇಡ ರಗ್ಗನ್ನ.
ಅವನಲ್ಲ, ನೀನ್ ಮುಚ್ಚು, ನೀನ್ ಮುಚ್ಚು ಬಾಯ್.
ಉತ್ತು ಉತ್ತು ಅಂದಿದೆ.
ಅದೇನದು ತಿರ್ಗಾ ಇದಾಗೋಯ್ತು.
I ಆ I.
ಏ ಗುಂಡಣ್ಣ, ಮಕ ತೋರ್ಸು.
ಲೂ ಲೂ ಲೂ.
ಅದೇನದು ಬೋರ್ಡ್ ಬುರ್ರೆ ಅಂತ ತೋರಿಸ್ದೆ. ಏ ಯಾಕೆ ಹಂಗೆ ಹೊಡಿತೀಯ?
ವಾ, ನನ್ಗೆ ಕೂದಲು ಬಂದ್ಬಿಟ್ಟೈತೆ ನೋಡು.
ಏನು ಕೋಲ್ಡ್ ಆಗೈತೆ ನಿಂಕ?
ವಾಗ ನನ್ನ ತಲೆ ಮುಚ್ತವಳೆ.
ವೆರಿ ಗುಡ್ ಗುಂಡಣ್ಣ.
ಏ ಬೇಡ, ಹೊಡಿಬೇಡ. ಅವಳು ನೀನು ಹೊಡೆದ್ರೆ ಅಷ್ಟೇ, ಇಲ್ಲೇ ಹೋಗ್ಬಿಡ್ತಾಳೆ ಆಮೇಲೆ. ಸುಮ್ಮನೆ ಇರು. ಏಯ್ ನಡಿಯ ನೀನತ್ತೆ, ಯಾಕೆ ನಿಂಗೆ ಅವ್ನ ಸವಸ?
ಸೊನ್ನೆ ಬೇಡ.
ನಿಂಗೆ ಗೊಣ್ಣೆ ತೋರಿಸ್ತಾ ಇದೆಯೇನು ಅವ್ರಕ? ಹ್ಞೂ. ಏನು?
ಗಿಫ್ಟ್.
ಗಿಫ್ಟ್, ಗಿಫ್ಟ್ ಅದು. Gift, gift.
Gift.
ಅಲ್ಲ, ಇಲ್ಲೋಡು, ಗಿಫ್ಟ್.
ಗಿಫ್ಟ್.
ಏನು? ಗಿಫ್ಟ್. ಓಕೆ ಗೈಸ್, ಅಷ್ಟೇ ಇವತ್ತಿನ ಈ ವಿಡಿಯೋ. ನಿಮ್ಗೆ ಏನಾದರೂ ಈ ವಿಡಿಯೋ ಇಷ್ಟ ಆಯ್ತಂತಂದರೆ ಲೈಕ್, ಶೇರ್, ಕಾಮೆಂಟ್ ಆ್ಯಂಡ್ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೋ ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ವಾಚ್ ಮಾಡಿ. Take care, bye, love you all.